Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಶಾವಿಗೆ ಉಪ್ಪಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 2 ಕಪ್ನಷ್ಟು ಶಾವಿಗೆ. ನಾನಿಲ್ಲಿ MTR brand ಶಾವಿಗೆನ ಉಪಯೋಗಿಸ್ತಾ ಇದ್ದೀನಿ. 1 ಕಪ್ ಶಾವಿಗೆಗೆ ಸುಮಾರಾಗಿ 1.25 ಕಪ್ನಷ್ಟು ನೀರು ಬೇಕು. ನಾವಿಲ್ಲಿ 2 ಕಪ್ಪಿಗೆ ಮಾಡ್ತಾ ಇರೋದ್ರಿಂದ ನಾನು 2.5 ಲೋಟ ನೀರು ಇಟ್ಕೊಂಡಿದ್ದೀನಿ. ನೀರಿನ ಕ್ವಾಂಟಿಟಿ ನಾವು ಉಪ್ಪಿಟ್ಟಿಗೆ ಮಾಡ್ಕೊಳ್ತೀವಲ್ಲ ಅದೇ ಥರ. ಏನಂದರೆ ನಾವು ಫ್ಲ್ಯಾಟಾಗಿರುವಂಥ ಪಾತ್ರೆನಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ 1.5 ಲೋಟ ನೀರು ಹಾಕಿ, ನಾವು ಬಾಣಲೆ ಥರದಲ್ಲಿ ಮಾಡಿದ್ರೆ ನೀವು 1.25 ಲೋಟನೇ ಸಾಕು. 1.5ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಚಿಟಿಕೆ ಇಂಗು, ಅರ್ಧದಿಂದ 3/4 ಟೀ ಸ್ಪೂನಷ್ಟು ಸಾಸಿವೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಕಡಲೆಬೇಳೆ, 2 ಟೀ ಸ್ಪೂನ್ ಉದ್ದಿನಬೇಳೆ, 4ರಿಂದ 5 ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರಿ. ಇಲ್ಲಾಂದರೆ ಮಧ್ಯಕ್ಕೆ ಸೀಳ್ಬೇಕಾದ್ರೂ ಹಾಕ್ಬೋದು. ನೀವು ಹುರುಳಿಕಾಯಿನೂ ಉಪಯೋಗಿಸೋದಾದರೆ ಹಸಿರು ಮೆಣಸಿನ್ಕಾಯಿ ಮತ್ತು ಹುರುಳಿಕಾಯಿ ಒಂದೇ ಸಮಕ್ಕೆ ಹೆಚ್ಕೋಬೇಡಿ. ಹುರುಳಿಕಾಯಿನ ಸ್ವಲ್ಪ ಉದ್ದುದ್ದವಾಗಿ ಹೆಚ್ಕೊಂಡ್ರೆ ಆವಾಗ ಮೆಣಸಿನ್ಕಾಯಿಗೂ ಅದಕ್ಕೂ ವ್ಯತ್ಯಾಸ ಗೊತ್ತಾಗುತ್ತೆ. ಅರ್ಧ ಕಪ್ನಷ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ, ಇಲ್ಲಾಂದರೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರಿ. ಒಂದು ಸಣ್ಣ ಕ್ಯಾರೆಟನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸುಮಾರು ಇದಕ್ಕೊಂದು 1/4 ಕಪ್ನಷ್ಟಿದೆ. 1/4 ಕಪ್ನಷ್ಟು ಫ್ರೋಝನ್ ಪೀಸ್ ಅಥವಾ ಬಟಾಣಿ, ಫ್ರೋಝನ್ ಬಟಾಣಿ ಉಪಯೋಗಿಸ್ತಾ ಇದ್ದೀನಿ. ಫ್ರೆಶ್ಶಾಗಿ ಸಿಕ್ಕರೆ ಖಂಡಿತ ಅದನ್ನೇ ಉಪಯೋಗಿಸಿ. ಇಲ್ಲಿ 1/4 ಕಪ್ನಷ್ಟು ಕ್ಯಾಪ್ಸಿಕಮ್ ಅಂದರೆ ದೊಡ್ಡ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ಹಸಿರು ದೊಡ್ಡ ಮೆಣಸಿನ್ಕಾಯಿ ಮತ್ತು ಇನ್ನೊಂದು ಕೆಂಪು ದೊಡ್ಡ ಮೆಣಸಿನ್ಕಾಯಿ. ಹಳದಿ ಅಥವಾ ಆರೆಂಜ್ ಕಲರ್ ಸಿಕ್ಕರೆ ಅದನ್ನು ಹಾಕಿ, ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಉಪ್ಪಿಟ್ಟು. ಟೊಮೆಟೊ ಪರ್ಸನಲಿ ನಂಗೆ ಅಷ್ಟು ಇಷ್ಟ ಆಗಿಲ್ಲ ಶಾವಿಗೆ ಜೊತೆಗೆ, ಬಟ್ ನಿಮ್ಗೆ ಇಷ್ಟ ಆಗತ್ತೆ ಅಂದರೆ ಒಂದು ಸಣ್ಣ ಟೊಮೆಟೊನೂ ಕೂಡ ಹೆಚ್ಚು ಹಾಕ್ಕೊಬೋದು. 1.5 ಟೀ ಸ್ಪೂನಷ್ಟು ಉಪ್ಪು, ಚಿಟಿಕೆ ಅರಿಶಿನ, 15ರಿಂದ 20 ಕರಿಬೇವಿನ ಎಲೆ, ಒಂದು 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, 1/4 ಕಪ್ನಷ್ಟು ತೆಂಗಿನ ತುರಿ. ಮೊದಲಿಗೆ ಈ ಶಾವಿಗೆನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಉಪ್ಪಿಟ್ಟಿನ ರವೆ ಮಾಡ್ಕೊಂಡ್ವಲ್ಲ ಅದೇ ಥರ ನೀವು ಒಟ್ಟಿಗೆ ಒಂದು ಪ್ಯಾಕೆಟ್ ಶಾವಿಗೆನ ಹುರಿದಿಟ್ಕೊಂಡು ಬಿಡ್ಬೋದು. ಆ ಥರ ಹುರಿದಿಟ್ಕೊಂಡ್ರೆ ನಿಮಗೆ ತಕ್ಷಣಕ್ಕೆ, ಅಂದರೆ ಬೆಳಗ್ಗೆ ತಿಂಡಿ ಇನ್ನು ಬೇಗ ಮಾಡಬೇಕು ಅಂದರೆ ಹುರಿದಿಟ್ಕೊಂಡಿರುವಂಥ ಶಾವಿಗೆ ಆಗಲೇ ರೆಡಿ ಇರುತ್ತೆ. ನೀವು ಶಾವಿಗೆ ಉಪ್ಪಿಟ್ಟನ್ನು ಆರಾಮಾಗಿ ಮಾಡ್ಬೋದು. ಪಾಯಸ ಮಾಡುವಾಗ ಶಾವಿಗೆ ಪಾಯಸ ನಿಮಗೆ ಹುರಿದಿರೋದು ರೆಡಿ ಇರುತ್ತೆ. ಅದೇ ಥರ ಶಾವಿಗೆನಲ್ಲಿ ಪಲಾವು ಎಲ್ಲದನ್ನು ನೀವು ತಕ್ಷಣಕ್ಕೆ ಮಾಡ್ಕೋಬೋದು, ಹುರಿಯುವಂಥ ಅವಶ್ಯಕತೆ ಇರಲ್ಲ ಆ ಕ್ಷಣಕ್ಕೆ. ಈ ಶಾವಿಗೆನ ಸುಮಾರು ಮೀಡಿಯಮ್ ಲೋ ಉರಿನಲ್ಲಿ ಈ ಶಾವಿಗೆ ಎಲ್ಲ ಹೊಂಬಣ್ಣಕ್ಕೆ ಬರುವಷ್ಟು ಹುರಿರಿ. ಶಾವಿಗೆ ಹೊಂಬಣ್ಣಕ್ಕೆ ಬಂದಿದೆ.
ಈ ಕಲರ್ ಬರಬೇಕು, ಅಂದರೆ ಸಂಪಿಗೆ ಬಣ್ಣಕ್ಕೆ. ಸುಮಾರು ಒಂದು 5-6 ನಿಮಿಷ ತೊಗೊಳತ್ತೆ ಇದಷ್ಟೇ, ಮೀಡಿಯಮ್ ಲೋ ಉರಿನಲ್ಲಿ. ಇದನ್ನು ಒಂದು ತಟ್ಟೆಗೆ ತೆಗೆದುಬಿಡಿ. ನೀವು ಶಾವಿಗೆ ಮಾಡೋಕ್ಕೆ ಮುಂಚೆ ಈ ಹುರಿದಿಟ್ಕೊಂಡಿದ್ದೀವಲ್ಲ, ಅದು ಪೂರ್ತಿ ಆರಿರಬೇಕು, ಇಲ್ಲಾಂದರೆ ಒಂಥರ ಶಾವಿಗೆ ಚೆನ್ನಾಗಾಗಲ್ಲ. ಮೊದಲಿಗೆ ನೀರನ್ನು ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಬಾಣಲೆ ಅಥವಾ ನೀವು ಯಾವ ಪಾತ್ರೆಯಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀರೋ ಅದಕ್ಕೆ ಹಾಕಿ ಮೀಡಿಯಮ್ ಉರಿನಲ್ಲಿ ಬಿಸಿಗಿಡಿ. ಎಣ್ಣೆ ಬಿಸಿ ಆಗುತ್ತು. ಇಂಗು, ಸಾಸಿವೆ ಚಟುಗುಟ್ಟುತ್ತು ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಇದು ಹೊಂಬಣ್ಣ ಬರುವಷ್ಟು ಹುರಿರಿ. ಈ ಕಡಲೆಬೇಳೆ ಉದ್ದಿನಬೇಳೆ ಹೊಂಬಣ್ಣಕ್ಕೆ ಬರುತ್ತೋ ಮೆಣಸಿನ್ಕಾಯಿ ಹಾಕಿ ಒಂದೆರಡು ಸಲ ಈ ಥರ ಹುರ್ಕೊಂಡು ಅದಕ್ಕೆ ಈರುಳ್ಳಿ ಹಾಕಿ. ಇವಾಗ ಈರುಳ್ಳಿ ಹಾಕಿದ್ಮೇಲೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸ್ಪ್ರಿಂಕಲ್ ಮಾಡಿದ್ರೆ ಈರುಳ್ಳಿ ಬೇಗ ಬೇಯುತ್ತೆ. ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಈ ಈರುಳ್ಳಿ ಸ್ವಲ್ಪ ಬೇಯೋ ತನಕ ಹುರಿರಿ. ಸುಮಾರಾಗಿ ಒಂದು ಅರ್ಧ ನಿಮಿಷನಷ್ಟು ಹುರಿದಿದ್ದೀನಿ. ಈ ಹುರಿದಿರುವಂಥ ಈರುಳ್ಳಿಗೆ ಕ್ಯಾರೆಟು, ದೊಡ್ಡ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ, ಹಾಗೆ ಕರಿಬೇವನ್ನು ಸ್ವಲ್ಪ ಈ ಥರ ಕಟ್ ಮಾಡಿ ಹಾಕಿ, ಇದನ್ನು ಹಾಕಿ ಸ್ವಲ್ಪ ಹುರಿದ ಮೇಲೆ ಈ ಬಟಾಣಿ ಹಾಕಿ. ಬಟಾಣಿ ಹಾಕಿ ಒಂದೆರಡು ನಿಮಿಷ ಈ ಥರ ಹುರಿರಿ. ಈಗ ಇದು 1 ನಿಮಿಷದಿಂದ ಈ ಥರ ಹುರಿದಿದ್ದೀನಿ. ಇವಾಗ ಇದಕ್ಕೆ ನೀರು ಕುದಿಯೋಕೆ ಇಟ್ಟಿದ್ದೀವಲ್ಲ ಅದನ್ನು ಹಾಕೋಣ. ಇಲ್ಲಾಂದರೆ ತಣ್ಣೀರೇ ಹಾಕಿ ಇದು ಕುದಿಯೋ ತನಕ ನೀವು ಕಾಯಬೇಕಷ್ಟೇ. ನೀವು ಕಾಯಿ ಫ್ರೋಝನ್ ಉಪಯೋಗಿಸೋದಾದರೆ ಈ ಕುದಿಯುವಾಗಲೇ ಹಾಕ್ಬಿಡಿ. ಇದ್ರ ಜೊತೆಗೆ ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹಾಗೆ ಕುದಿಯೋಕ್ಕೆ ಬಿಡಿ. ತರಕಾರಿಗಳನ್ನು ನೀವು ಈಗ ಹುರುಳಿಕಾಯಿ ಮತ್ತು ಯಾವುದಾದ್ರೂ ಗಟ್ಟಿಯಾದ ತರಕಾರಿಗಳನ್ನು ಹಾಕಿ ಅದು ಬೇಯಬೇಕಾದ್ರೆ ನೀವು ಇಲ್ಲಿ ಒಂದು ಸ್ವಲ್ಪ ಅದು ಬೇಯೋ ತನಕ ಈ ನೀರನ್ನು ಕುದಿಸಿ. ಇವಾಗ ನಾವು ಹಾಕಿರೋದ್ರಲ್ಲಿ ಕ್ಯಾರೆಟ್ ಬೇಗ ಬೆಂದು ಹೋಗುತ್ತೆ, ಮತ್ತು ಹಾಗೆಯೇ ಈ ಕ್ಯಾಪ್ಸಿಕಮ್ಗಳು ಕೂಡ ಬೇಗ ಬೇಯುತ್ತೆ. ಅದರಿಂದ ಹೆಚ್ಚು ಹೊತ್ತು ಏನು ಕುದಿಸ್ಬೇಕಾಗಿಲ್ಲ. ಹುರುಳಿಕಾಯಿ ಅಂದರೆ ನೀವು ಎಳೆ ಹುರುಳಿಕಾಯಿ ತೊಗೊಳ್ದಲ್ಲೇ ಸ್ವಲ್ಪ ಬಲ್ತಿರೋ ಹುರುಳಿಕಾಯಿ ಆದರೆ ಸ್ವಲ್ಪ ಹೆಚ್ಚು ಹೊತ್ತು ತೊಗೊಳುತ್ತೆ ಬೇಯೋಕ್ಕೆ. ಆವಾಗ ಅದು ಬೇಯೋ ತನಕ ನೀರನ್ನು ಕುದಿಸಿ. ಈಗ ನೀರು ಕುದೀತಾ ಇದೆ, ಕ್ಯಾರೆಟು ಹಾಗೂ ಈ ಬಟಾಣಿ ಕೂಡ ಬೆಂದಿದೆ. ಇವಾಗ ಈ ಉರಿನ ಸ್ವಲ್ಪ ಲೋಗಿಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಶಾವಿಗೆನ ಹಾಕ್ಕೋತಾ ಮಿಕ್ಸ್ ಮಾಡ್ತಾ ಬನ್ನಿ. ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಈ ಥರ ಮಿಕ್ಸ್ ಮಾಡಿದ್ಮೇಲೆ ಮುಚ್ಚಿಬಿಟ್ಟು ಇದನ್ನು ಲೋ ಹೀಟಲ್ಲೇ ಒಂದು 5 ನಿಮಿಷ ಬೇಯಲಿ. ಈಗ ಒಂದು 3 ನಿಮಿಷ ಆಗಿದೆ. ಒಂದ್ಸಲ ಮಿಕ್ಸ್ ಮಾಡ್ತೀನಿ, ಯಾಕೆಂದರೆ ಕೆಳಗಡೆ ಏನಾದ್ರು ತಳ ಹತ್ತಿದ್ರೆ ಅಂತ ಅಷ್ಟೇ. ಏನೂ ಆಗಿಲ್ಲ. ಇನ್ನೊಂದು ಸ್ವಲ್ಪ ಇದು ನೀರು ಹಿಂಗಬೇಕು. ಪೂರ್ತಿ ನೀರು ಹಿಂಗ ತನಕ ಇದನ್ನು ಮತ್ತೆ ಮುಚ್ಚಿಟ್ಬಿಡಿ.
ಈಗ 5 ನಿಮಿಷ ಆಗಿದೆ ಒಟ್ಟು. ನೋಡಿ, ಇದೆಲ್ಲ ಉದುದ್ರಾಗಿ ಸರಿ ಹೋಗಿದೆ. ಪೂರ್ತಿ ನೀರು ಎವಾಪ್ರೇಟ್ ಆಗಬೇಕಷ್ಟೆ. ಪೂರ್ತಿ ನೀರು ಹೋಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಹಿಂಗೇನೆ ಓಪನ್ ಆಗಿ ಬಿಟ್ಬಿಡಿ, ಆವಾಗ ನೀರಷ್ಟು ಆವಿಯಾಗತ್ತೆ. ಕಮ್ಮಿ ನೀರಲ್ಲಿ ಮಾತ್ರ ಬೇಯಿಸೋಕ್ಕೆ ಹೋಗಬೇಡಿ ಇದನ್ನು. ಯಾಕೆಂತಂದರೆ ಈ ಶಾವಿಗೆ ಚೆನ್ನಾಗಿ ಬೇಯ್ದು ಹೋದರೆ ಡೈಜೆಸ್ಟ್ ಆಗಲ್ಲ. ಅದರಿಂದ ಸ್ವಲ್ಪ ಹೆಚ್ಚು ಹೊತ್ತು ನೀವು ಈ ಥರ ಓಪನ್ ಆಗಿ ಬೇಯಿಸಿದ್ರೂ ಪರವಾಗಿಲ್ಲ, ಅಂಡರ್ ಕುಕ್ ಮಾತ್ರ ಮಾಡಬೇಡಿ ಇದನ್ನು. ಇವಾಗ ಈ ಶಾವಿಗೆ ರೆಡಿಯಾಗಿದೆ. ಇದು ಆಫ್ ಮಾಡೋಕ್ಕೆ ಮುಂಚೆ ತೆಂಗಿನಕಾಯಿ, ಈ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ರುಚಿಯಾದ ಶಾವಿಗೆ ಉಪ್ಪಿಟ್ಟು ರೆಡಿ. ಆಗಲೇ ಹೇಳ್ದಂಗೆ ನೀವು ಫ್ಲ್ಯಾಟ್ ಆದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ, ಫ್ಲ್ಯಾಟ್ ಪಾತ್ರೆನಲ್ಲಿ ಮಾಡಿದ್ರೆ. ಎರಡನೇದು, ನೀರಿನ ಕ್ವಾಂಟಿಟಿ ಕೂಡ ನೀವು ಯಾವ್ಯಾವ ತರಕಾರಿನ ಉಪಯೋಗಿಸ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ನೀರು ಬಿಡುವಂಥ ತರಕಾರಿಗಳನ್ನು ಉಪಯೋಗಿಸಿದ್ರೆ ಹೆಚ್ಚು ನೀರು ಹಾಕಕ್ಕೆ ಹೋಗಬೇಡಿ. ಈಗ ಇದನ್ನು ಆಫ್ ಮಾಡೋಣ. ಬೇಕಾದಲ್ಲಿ ನಿಮಗೆ ನಿಂಬೆಹಣ್ಣು ಇಷ್ಟ ಆದರೆ ನಿಂಬೆ ರಸನೂ ಕೂಡ ಕೊನೆಗೆ ಆಫ್ ಮಾಡಿದ್ಮೇಲೆ ಇದನ್ನು ಹಾಕ್ಕೊಳ್ಬೋದು. ಬೆಳಗಿನ ತಿಂಡಿಗಾಗಲಿ ಅಥವಾ ಸಾಯಂಕಾಲದ ಒಂದು ಸ್ನ್ಯಾಕಿಗೆ ಈ ಶಾವಿಗೆ ಉಪ್ಪಿಟ್ಟನ್ನು ಮಾಡೋದಂತೂ ಬಹಳನೇ ಸುಲಭ, ದಿಢೀರಾಗಿ ಮಾಡ್ಬೋದು. ಅದು ನೀವು ಹುರಿದಿಟ್ಕೊಂಡಿದ್ರಂತೂ ಒಂದು 10 ನಿಮಿಷದ ಕೆಲಸ. ಈ ಕ್ಯಾಶು ಹಾಕೋದಾದರೆ ಇದಕ್ಕೆ ಗೋಡಂಬಿನ ಕೊನೆಗೆ ಹುರಿದು ಹಾಕಿ, ಎಲ್ಲ ಮಾಡಾದಮೇಲೆ ನೀವು ಸ್ವಲ್ಪ ಎಣ್ಣೆಯಲ್ಲಿ ಗೋಡಂಬಿ ಹುರಿದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಬೇಕಾದ್ರೇ ಹಾಕಿದ್ರೆ ಅದು ಮೆತ್ತಗಾಗಿ ಹೋಗುತ್ತೆ, ಯಾಕೆಂದರೆ ನೀರಲ್ಲಿ ಬೇಯುತ್ತಲ್ಲ, ಆವಾಗ ಆ ಗೋಡಂಬಿ ರುಚಿ ಚೆನ್ನಾಗಿರಲ್ಲ. ನೀವು ಕೊನೆಗೆ ಇದೆಲ್ಲ ಮಾಡಾದಮೇಲೆ ಒಂದು 10 ಕ್ಯಾಶ್ಯೂನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಹುರಿದು ಹಾಕಿದ್ರೆ ರುಚಿ ಜಾಸ್ತಿ ಆಗುತ್ತೆ. ಸೊ ಇವಾಗ ಈ ಸುಲಭವಾಗಿ ಮಾಡುವಂಥ ಶಾವಿಗೆ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ಲ. ನೀವು ಕೂಡ ಇದನ್ನು ಮಾಡಿ ನೋಡಿ ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ನಮಸ್ಕಾರ.